ಎಲ್ಲರೂ ಬಂದಿದ್ದೀರಿ, ಕಲಾಭಿಮಾನಿಗಳು ಬಂದಿದ್ದೀರಿ. ಎಲ್ಲರಿಗೂ, ಬಂದಂಥ ಎಲ್ಲ ಹಿರಿಯರಿಗೂ ಕಲಾಭಿಮಾನಿಗಳಿಗೂ ವೇದಿಕೆಯ ಪರವಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಒಂದು ಒಂದು ಗೌರವ ಸಮರ್ಪಣೆ ಇದೆ, ಒಂದು ಐದು ನಿಮಿಷದಲ್ಲಿ ಮುಗಿಸ್ಬಿಡ್ತೀನಿ.
ವಿಶೇಷವಾದಂತಹ ಗೌರವ ಸಮರ್ಪಣೆ ಈ ಸಂದರ್ಭ. ಸಾಕ್ಷಾತ್ ತಾಯಿ ಭುವನೇಶ್ವರಿಯ ಅದ್ಭುತವಾದಂತಹ ಪುತ್ಥಳಿಯನ್ನಿಟ್ಟು, ಅಂದ್ರೆ ಆ ನೆನಪಿನ ಕಾಣಿಕೆಯಾಗಿ ನೀಡಿ ಗೌರವಿಸಲಾಗ್ತಾ ಇದೆ. ಅದಕ್ಕೆ ವಂದನೆಯನ್ನ ತಿಳಿಸ್ತಾ ಇದ್ದೀವಿ. ಹಾಗೆ ಕಾರ್ಯಕ್ರಮಕ್ಕೆ ಜೊತೆಯಾಗಿರುವಂತಹ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಜಂಟಿ ನಿರ್ದೇಶಕರಾದಂತಹ ಶ್ರೀ ಬಲವಂತರಾವ್ ಪಾಟೀಲ್ ಅವರಿಗೂ ಕೂಡ ಶಿವಲೀಲಾ ಕಲ್ಚರಲ್ ಅಂಡ್ ಚಾರಿಟಬಲ್ ಟ್ರಸ್ಟ್ ಪರವಾಗಿ ಕೆಲವರನ್ನ ಸ್ಮರಿಸಲೇಬೇಕಾಗಿದೆ. ಹಾಗಾಗಿ ಅವ್ರನ್ನ ಕರೆದು ಗೌರವಿಸುವಂತ ಸಂದರ್ಭ. ಆ, ಕಾರ್ಯಕ್ರಮದ ಆರಂಭದಲ್ಲಿ ಒಂದಷ್ಟು ಹೊತ್ತು ನಮ್ಮನ್ನ ರಂಜಿಸಿದ್ದು, ಅದರ ಜೊತೆಗೆ ಈ ಬ್ಯಾಲಿಯ ಸರ್ವಜ್ಞ ಆಚಾರ್ ದಯಮಾಡಿ ವೇದಿಕೆಗೆ ಬರಬೇಕು.
ಕಲಾ ಕಲ್ಚರಲ್ ಚಾರಿಟಬಲ್ ಟ್ರಸ್ಟು ಹತ್ತು ವರ್ಷ ಆಯಿತು. ದಶಮಾನೋತ್ಸವ ಕಾರ್ಯಕ್ರಮ ನಾವು ಮಾಡ್ತಾಯಿದ್ದೀವಿ. ಹೋದ ಒಂದು ನವೆಂಬರ್ ಹದಿನಾಲ್ಕನೇ ತಾರೀಕಿಗೆ ಇದೇ ವೇದಿಕೆಯಲ್ಲಿ ನಾವು ಒಂದು ಇನಾಗ್ರೇಷನ್ ಮಾಡಿದ್ವಿ. ನಮ್ಮ ಗೋರೂರು ಚನ್ನಬಸಪ್ಪನವರು, ಅವರು ಜಾನಪದ ಲೋಕದ ಗೊತ್ತಲ್ಲ ನಿಮಗೆ, ಅವ್ರು ಬಂದು ಅವರು ಉದ್ಘಾಟನೆ ಮಾಡಿ ತ್ರೀ ಅವರ್ಸ್ ಕೂತಿದ್ದಾರೆ ಕಾರ್ಯಕ್ರಮಕ್ಕೆ, ಕಲಾವಿದರಿಗೆ ಆಶೀರ್ವಾದ ಮಾಡಿದ್ದಾರೆ.
ಹೌದು.
ಬಹಳ ಕರ್ನಾಟಕದ ಇತಿಹಾಸವನ್ನೇ ನೀವು ವೇದಿಕೆ ಮೇಲೆ ತಂದಿದ್ದೀರಿ. ಇದು ರಾಜ್ಯದ ಎಲ್ಲ ಮೂಲೆ ಮೂಲೆಗಳ ಗ್ರಾಮೀಣ ಪ್ರದೇಶ ಆಗಿರ್ಬೋದು, ಮಕ್ಕಳಿಗೆಲ್ಲರಿಗೂ ತಟ್ ಇದು ಹೋಗಬೇಕು, ಇದು ಸಬ್ಜೆಕ್ಟ್ ಹೋಗಬೇಕು, ಒಂದು ತುಂಬ ವಿಷಯವನ್ನು ತಿಳ್ಕೊಬೇಕಾಗಿದೆ. ಬಹಳ ಸೊಗಸಾಗಿ ಎಲ್ಲ ನೀವು ಎಲ್ಲೂ ಬಿಡದೇನೆ ನೀವು ಪ್ರೇಕ್ಷಕರನ್ನ ನಿಮ್ಮ ಕರ್ನಾಟಕದ ಒಂದು ವೈಭವದ ಒಳಗಡೆ ನೀವು ಹಿಡಿದು ಕೂರಿಸಿದ್ದೀರಿ ಅಂತ ಅವರು ಕಲಾವಿದರಿಗೆ ಆಶೀರ್ವಾದ ಮಾಡಿದ್ದಾರೆ. ನಮ್ಗೆ ಅದೇ ಸಂತೋಷ. ಬಹಳ ದಿನದ ನನ್ನ ಕನಸು ಸಿರಿಗನ್ನಡ ಅನೇಕ ನೃತ್ಯ ರೂಪಗಳನ್ನ ನಾವು ಕೊಟ್ಟಿದ್ದೀವಿ. ತುಂಬ ನೃತ್ಯ ರೂಪಗಳು ನಮ್ಮಲ್ಲಿದೆ, ದೇಶ ವಿದೇಶಗಳೆಲ್ಲ ನಾವು ಕೊಟ್ಟಿದ್ದೀವಿ. ಮನ್ ಇವತ್ತು ಈ ರಾಜ್ಯೋತ್ಸವ ಸಂದರ್ಭದಲ್ಲಿ ನನಗೆ ಬಹಳ ಆಸೆ ಇತ್ತು, ನಮ್ಮ ಸಿರಿಗನ್ನಡ ಗತವೈಭವ, ನಮ್ಮ ಕನ್ನಡ ನಾಡು ಯಾವಾಗಲೂ ಕನ್ನಡ ನಾಡು ಉಳಿಬೇಕು. ನಮ್ಮ ಕನ್ನಡ ಅಂದರೆ ಎಷ್ಟು ನಮಗೆ ಅದು ಸೊಗಸಾಗಿ ಅದು ಹೇಳ್ತಾ ಇದ್ರೇ ನಮ್ಗೆ ಖುಷಿ ಆಗುತ್ತೆ. ದೇಶ ವಿದೇಶಗಳು ಎಷ್ಟೊಂದು ಜನ ಇದ್ದಾರೆ ಕನ್ನಡವನ್ನು ಪ್ರೀತಿಸ್ತಾರೆ. ಇದೆಲ್ಲ ಒಂದು ಇತಿಹಾಸವನ್ನು ವೇದಿಕೆಗೆ ತರಬೇಕು. ಈ ಸಂದರ್ಭದಲ್ಲಿ ಅಂದರೆ ಸ್ವಲ್ಪ ಇತಿಹಾಸವನ್ನು ಮರಿತಾ ಇದ್ದಾರೆ ಜನ. ಈಗ ಮೊನ್ನೆನೇ ನಮ್ಮ ಸಿ ಎಮ್ ಅವ್ರು ಹೇಳಿದ ಒಂದು ಪತ್ರಿಕೆಯಲ್ಲಿ ಓದಿ, ಪ್ರತಿನಿತ್ಯವೂ ಕನ್ನಡದ ಬಗ್ಗೆ ಬರ್ತಾನೇ ಇದೆ ವಿಷಯ. ಒಂದು ಬಸ್ ಬಸ್ನಲ್ಲಿ ಕಂಡಕ್ಟರ್ ಆಗಿರ್ಬೋದು, ಒಂದು ಏನೋ ಕನ್ನಡದ ಬಗ್ಗೆ ಎಷ್ಟು ಅಭಿಮಾನ ತೋರಿಸ್ತಾ ಇದ್ದಾರೆ. ಅವರೇ ಹೇಳಿದರು, ನಾವೀಗ ಎಲ್ಲಿದ್ದೀವಿ, ಯಾವ ರಾಜ್ಯದಲ್ಲಿ ಇದ್ದೀವಿ, ಏನು ಭಾಷೆ ಮಾಡಿದ್ರೆ ನಮಗೆಲ್ಲ ಇದಾಗ್ತಾ ಇದೆ, ಅದಕ್ಕೆ ನಮ್ಮ ಕನ್ನಡ ಉಳಿಬೇಕು. ಅವರು ಹೋಗ್ತಾ ಇದ್ದಾರೆ. ಅವರು ಕೂಡ, ನಮ್ಮ ಸರ್ಕಾರ ಕೂಡ ಇಂಥ ನಮಗಂತಲ್ಲ, ಯಾರೇ ಕಲಾವಿದರು ಸೇವೆ ಮಾಡ್ತಾ ಇದ್ದವರಿಗೆ ಅವಕಾಶವನ್ನು ಕೊಡಬೇಕು, ವೇದಿಕೆಯನ್ನು ಕಲ್ಪಿಸಿಕೊಡ್ಬೇಕು. ಈ ವೇದಿಕೆ ಮುಖಾಂತರ ಎಲ್ಲ ಕಲಾವಿದರು ಸೇವೆ ಮಾಡ್ತಾರೆ. ಈ ಒಂದು ಸಿರಿಗನ್ನಡಂ ಗೆಲ್ಗೆಯನ್ನು ನಾವು ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿಯವರು ಹೇಳಿದಂಗೆ ಕಲಾಭಿಮಾನಿ ದೇವರಿಗೆ ನಾವು ಅರ್ಪಿಸಿದ್ದೀವಿ. ಕಲಾವಿದರು ನಾವು ನೈವೇದ್ಯ ಇದ್ದಂಗೆ ಸ್ವೀಕರಿಸುವುದು ಅವರ ಒಂದು ಧರ್ಮ. ಅವರು ಸ್ವೀಕರಿಸಿದ್ದಾರೆ ನೈವೇದ್ಯ ಅನ್ಕೋತಾ ಇದ್ದೀನಿ. ಎಲ್ಲರೂ ಆಶೀರ್ವಾದ ಮಾಡಿದ್ದಾರೆ ನಮಗೆ. ಎಲ್ಲ ಕಡೆಗೂ ಇದನ್ನು ನಾವು ಕೊಡಬೇಕು ಅಂತ ಇದೆ. ನಿಮ್ಮಂಥ ಪತ್ರಿಕಾ ಉದ್ಯಮಿಗಳು ನಮಗೆ ಸಹಕಾರ ಕೊಡಬೇಕು. ಯಾಕೆಂದರೆ ನೀವೇ ಮುಖ್ಯ ನಮಗೆ. ನೀವು ಕೊಟ್ಟರೆ ತಾನೇ ನಾವು ಎಲ್ಲ ಕಡೆಗೆ ಹೋಗಬೇಕು. ಈ ಕಾರ್ಯಕ್ರಮ ಚೆನ್ನಾಗಿದೆ ಅಂತ ಹೇಳಿದಾಗ ನಮಗೊಂದು ವೇದಿಕೆಗೆ, ನಮ್ಮ ಸಂಸ್ಥೆಗೆ, ಕಲಾವಿದರಿಗೆ ಅವಕಾಶ ಸಿಗುತ್ತೆ. ಇದಕ್ಕೆ ನಿಮ್ಮ ಸಹಕಾರನೂ ಬೇಕು. ಇವತ್ತೆಲ್ಲ ಅಭಿಮಾನಿಗಳು ಬಂದಿದ್ದಾರೆ, ಬಹಳ ಸಂತೋಷ. ವಯಸ್ಸಾದವ್ರು ಬಂದಿದ್ದಾರೆ, ಎಲ್ಲರೂ ಬಂದಿದ್ದಾರೆ, ಎಲ್ಲ ಮಕ್ಕಳಾಯಿತು, ತುಂಬ ಸಂತೋಷ ಪಟ್ಟಿದ್ದಾರೆ. ನಮ್ಗೆ ಇನ್ನೇನು ಇನ್ನೇನಿದೆ ರೀ ಕಲಾವಿದರಿಗೆ ಸಂತೋಷ, ಅದೇ ನಮಗೆ ಸಂತೋಷ ಅಂತ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ನಿಮಗೂ ಕೂಡ ಇಷ್ಟೊತ್ತವರೆಗೂ ನೀವು ಇಲ್ಲಿದ್ದು ನಮ್ಮ ಸಂದರ್ಶನವನ್ನು ತೊಗೊಂಡಿದ್ದೀರಿ. ನಿಮ್ಮ ಚಾನಲ್ನವರಿಗೂ ನಾನು ನಮ್ಮೆಲ್ಲ ಕಲಾವಿದರ ಪರವಾಗಿ ನಾನು ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
Thank you madam.